ಎಲ್ರಿಗೂ ನಮಸ್ಕಾರ. ಯಾರ್ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಾಳೆ ಡಿಸೆಂಬರ್ 30 ಇರುವುದರಿಂದ ವೈಕುಂಠ ಏಕಾದಶಿ, ಧನುರ್ಮಾಸದ ಶುಕ್ಲ ಪಕ್ಷದ ಬರುವಂತಹ ಏಕಾದಶಿಯನ್ನು ನಾವು ವೈಕುಂಠ ಏಕಾದಶಿ ಅಂತ ಕರೆಯುತ್ತೇವೆ. ವರ್ಷದಲ್ಲಿ 24 ಏಕಾದಶಿಗಳಿರುತ್ತದೆ. ಇದು ಮೊದಲ ಏಕಾದಶಿ ವೈಕುಂಠ ಏಕಾದಶಿ ಆಗಿರುತ್ತದೆ. ನಾವು ಏನು 23 ಏಕಾದಶಿ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ವೈಕುಂಠ ಏಕಾದಶಿಯಲ್ಲಿ ವ್ರತ ಮಾಡೋದ್ರಿಂದ ಅಷ್ಟು ಫಲ, 23 ಏಕಾದಶಿಯ ಫಲ ಈ ಒಂದು ಏಕಾದಶಿಯಲ್ಲಿ ಲಭಿಸುತ್ತದೆ. ಅದು ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಹಾಗಾಗಿ ನಮ್ಮ ಮಾನವರ ಏನೇ ಸಮಸ್ಯೆ ಇದ್ದರೂ ಕೂಡ ಕರ್ಮಗಳು, ಮಾನವರ ಸಮಸ್ಯೆಗಳು ಕಳೆಯುವಂಥ ವ್ರತದಲ್ಲಿ ಈ ಒಂದು ಶ್ರೇಷ್ಠವಾದ ವ್ರತ ಅಂತ ಅಂದರೆ ವೈಕುಂಠ ಏಕಾದಶಿಯ ವ್ರತ. ಈ ದಿನದಂದು ಉತ್ತರ ದ್ವಾರ ತೆಗೆದಿರುವುದರಿಂದ ಈ ಒಂದು ವೈಕುಂಠ ಏಕಾದಶಿಯಲ್ಲಿ ಯಾರು ಮರಣ ಹೊಂದುತ್ತಾರೆ ಅವರು ನೇರವಾಗಿ ಸ್ವರ್ಗಕ್ಕೆ ಹೋಗುತ್ತಾರೆ ಅನ್ನೋದು ಉಲ್ಲೇಖ ಇದೆ. ಇದರ ಕತೆ ಹೇಳೋದಾದರೆ, ಮುರ ಎಂಬ ಒಬ್ಬ ರಾಕ್ಷಸನಿರ್ತಾನೆ. ಅವನು ಎಲ್ಲ ದೇವಾನುದೇವತೆಗಳಿಗೆ ಹಿಂಸೆಯನ್ನು ಕೊಡುತ್ತಿರುತ್ತಾನೆ. ಈ ಹಿಂಸೆ ತಾಳಲಾರದೆ ಎಲ್ಲ ದೇವರುಗಳು ವಿಷ್ಣುವಿನ ಮೊರೆ ಹೋಗ್ತಾರೆ. ವಿಷ್ಣುವಿನ ಮೊರೆ ಹೋಗಿ ನಮಗೆ ಈ ಮುರನಿಂದ ಇಷ್ಟೆಲ್ಲ ಹಿಂಸೆ ಆಗ್ತಿದೆ ಅಂತ ಹೇಳ್ತಾರೆ. ಆವಾಗ ಮುರನ ವಿರುದ್ಧ ವಿಷ್ಣುವು ಯುದ್ಧಕ್ಕೆ ನಿಲ್ಲುತ್ತಾನೆ. ಎಷ್ಟೋ ವರ್ಷಗಳ ಕಾಲ ಮುರನು ವಿಷ್ಣುವು ಯುದ್ಧ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಮುರನು ಕೂಡ ತುಂಬ ಶಕ್ತಿಶಾಲಿಯಾಗಿರುತ್ತಾನೆ, ವಿಷ್ಣುವು ಕೂಡ ಶಕ್ತಿಶಾಲಿಯಾಗಿರೋದ್ರಿಂದ ಇಬ್ರು ಕೂಡ ಸೋಲದೇ ಇಲ್ಲ. ಹಾಗಾಗಿ ಅದರಿಂದ ಆಯಾಸಗೊಂಡ ವಿಷ್ಣುವು ಪಕ್ಕದಲ್ಲೇ ಇರುವಂತಹ ಒಂದು ಗುಹೆಯಲ್ಲಿ ನಿದ್ರಿಸಲು ಹೋಗುತ್ತಾನೆ, ನಿದ್ರೆಗೆ ಜಾರುತ್ತಾನೆ. ಅದನ್ನು ಕಂಡ ಮುರನು ಅಲ್ಲಿಗೆ ಬರುತ್ತಾನೆ. ನಿದ್ರಿಸುತ್ತಿದ್ದ ವಿಷ್ಣುವಿನಿಂದ ಒಂದು ಶಕ್ತಿ ದೇವತೆ ಹೊರಬಂದು ಈ ಮುರನನ್ನು ಭಸ್ಮ ಮಾಡುತ್ತಾಳೆ. ಭಸ್ಮ ಮಾಡಿದ ನಂತರ ವಿಷ್ಣುವಿಗೆ ಎಚ್ಚರಗೊಂಡು ನೋಡಿ ತುಂಬ ಆ ಒಂದು ಶಕ್ತಿ ದೇವತೆಯನ್ನು ನೋಡಿ ತುಂಬಾ ಖುಷಿ ಪಡ್ತಾನೆ. ಮುರ ಭಸ್ಮ ಆಗಿರುವುದನ್ನು ಕೂಡ ನೋಡುತ್ತಾನೆ. ಹಾಗಾಗಿ ಆ ಒಂದು ಶಕ್ತಿ ದೇವತೆಗೆ ವಿಷ್ಣುವು ಏಕಾದಶಿ ಎಂದು ಹೆಸರಿಡುತ್ತಾರೆ. ನಂತರದಲ್ಲಿ ವಿಷ್ಣುವು ಏಕಾದಶಿಗೆ ಒಂದು ವರವನ್ನು ಕೇಳುತ್ತಾನೆ. ನಿನಗೆ ಏನು ವರ ಬೇಕು ಕೇಳು ಅಂತ ಹೇಳಿದಾಗ ಏಕಾದಶಿಯು ಈ ಒಂದು ದಿನ ಮುರನನ್ನು ನಾನು ಸಂಹರಿಸಿದ ದಿನವನ್ನು ನಾನು ವೈಕುಂಠ ಏಕಾದಶಿಯನ್ನಾಗಿ ಆಚರಿಸಬೇಕು. ಉತ್ತರ ದ್ವಾರದ ಮುಖಾಂತರ ನಿಮ್ಮ ದರ್ಶನ ಎಲ್ಲ ಜನಗಳಿಗೂ ಸಿಗಬೇಕು, ಎಲ್ಲ ದೇವತೆಗಳಿಗೂ ಸಿಗಬೇಕು, ಮಾನವನ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ಕಳೆದು ಹೋಗಬೇಕು, ಮಾನವನ ಕರ್ಮಗಳು ಕೂಡ ಕಳೆಯಬೇಕು. ಆ ದಿನ ಯಾರು ಮರಣ ಹೊಂದುತ್ತಾರೆ ಅವರು ನೇರವಾಗಿ ಸ್ವರ್ಗಕ್ಕೆ ಹೋಗಬೇಕು ಅಂತ ಕೇಳ್ಕೊತಾಳೆ. ಯಾರೆಲ್ಲ ಉಪವಾಸ ಮಾಡಿ ಈ ವ್ರತವನ್ನು ಪೂರ್ಣಗೊಳಿಸುತ್ತಾರೋ ಅವರಿಗೆ ಈ ಒಂದು ವ್ರತದ ಫಲ ಸಿಗುತ್ತದೆ ಅಂತ ಹೇಳುತ್ತಾಳೆ. ಆವಾಗ ಈ ಒಂದು ವಿಷ್ಣುವು ವರ ಕೊಟ್ಟೋದ್ರಿಂದ ಆ ದಿನವನ್ನು ನಾವು ವೈಕುಂಠ ಏಕಾದಶಿಯ ವ್ರತವಾಗಿ ಆಚರಿಸುತ್ತೇವೆ. ಆ ದಿನದಂದು ಬೆಳಗ್ಗೆ ಎದ್ದು ವಿಷ್ಣುವಿನ ಪೂಜೆ ಮಾಡಿ ಆ ದಿನ ಫುಲ್ಲು ಉಪವಾಸ ಇದ್ದು ಸಾತ್ವಿಕ ಆಹಾರವನ್ನು ತಿನ್ನಬೇಕು. ನಾರಾಯಣ ಸ್ತೋತ್ರ ಹೇಳಬೇಕು. ನಂತರದಲ್ಲಿ ನಾರಾಯಣನ ಜಪ ಮಾಡಬೇಕು. ನಾರಾಯಣನ ಸಹಸ್ರನಾಮ ಹೇಳಬೇಕು. ನಂತರದಲ್ಲಿ ಹೇಳಿ ಈ ವ್ರತವನ್ನು ಪೂರ್ಣಗೊಂಡಾಗ ಅವರಿಗೆ ಒಂದು ಒಳ್ಳೆಯ ಫಲ ಸಿಗುತ್ತದೆ. ನಂತರ ಆ ದಿನದಂದು ಉತ್ತರ ದ್ವಾರದ ಮುಖಾಂತರ ವಿಷ್ಣುವಿನ ದರ್ಶನ ಮಾಡಿದ್ದಲ್ಲಿ ಎಲ್ಲರಿಗೂ ಕೂಡ ಅವರ ಕಷ್ಟ ಕಾರ್ಪಣ್ಯದಿಂದ ಹೊರಗೆ ಬರ್ತಾರೆ. ನಂತರದಲ್ಲಿ ಕರ್ಮದಿಂದ ವಿಮೋಚನೆಗೊಳ್ಳುತ್ತಾರೆ ಎನ್ನುವುದು ಈ ಒಂದು ವೈಕುಂಠ ದಶಿಯ ಒಂದು ನಿಯಮ. ಹಾಗಾಗಿ ಎಲ್ಲರೂ ಕೂಡ ವೈಕುಂಠ ಏಕಾದಶಿಯನ್ನು ಆಚರಿಸಿ ಇದರ ಫಲವನ್ನು ಪಡೆಯಿರಿ ಅಂತ ಹೇಳ್ತೀನಿ. Thank you.